ಬಂದು ನೋಡ್ಕೊಂತೀವಿ ಮೇಡಮ್ ಅವರೇ. ಅತ್ತೆ ಮನೆಗೆ ಬರ ಕಳ್ಸಿದ್ದಾರೆ, ಮನೆ ಇಲ್ಲ ನಮಗೆ.
ಯಾಕೆ ಹೊರ್ಗೆ ಹಾಕಿದ್ದಾರೆ?
ಯಾಕಂದ್ರೆ ಸುಮ್ಮನೆ ಹಾಕ್ತಿದ್ದಾರೆ, ಒಂದು ಮನೆ ಇಲ್ಲ.
ನಿಮ್ಮದು ವೋಟ್ ಕಾರ್ಡು, ಆಧಾರ್ ಕಾರ್ಡು ಈ ಊರ್ದ ಇದೆಯಾ?
ಈ ಊರಲ್ಲಿ.
ಈ ಜಾಗ ನಿಮ್ದೇನಾ?
ನಮ್ದೇ ಜಾಗ.
ಜಾಗಕ್ಕೆ ಪತ್ರ ಏನಾದ್ರು ಇದೆಯಾ?
ಏನಾಗಲ್ಲ.
ಏನಿದೆ?
ಕೇಳಪ್ಪ ಸುಮ್ಮನೆ.
ಹೇಳ್ರಿ.
ಇಲ್ಲಿ ಜನ ಬಿಡ್ತಿಲ್ಲ, ಒಂದ್
ಇದೆಯಾ? ಅದಷ್ಟನ್ನು PDO ಕೈಯಲ್ಲಿ ನಾಳೆ ಬೆಳಗ್ಗೆ ಕೊಡ್ರಿ, ಅರ್ಥ ಆಯ್ತಾ? ಇಲ್ದ್ರೆ ನಮ್ಮ ಆಫೀಸ್ ನೀನು ಡಾಕ್ಯುಮೆಂಟ್ಸ್ ಜಾಗ.
ಜಾಗ ಸ್ವಂತನಪ್ಪ?
ಜಾಗ ನಮ್ದೇ ಮೇಡಮ್.
ಪಾಣಿ ಆಯ್ತಲ್ಲ?
ನಿಜಪ್ಪ.
ಸೌಮ್ಯ ಅಂತ ತಗೋ.
ಮನೇಲಿ ಪಂಚಾಯತಿಲಿ ಒಂದು ಬಿ ಖಾತೆ ಮಾಡ್ಕೊಡಿದ್ರು ಜಾಗ, ಇಷ್ಟ ಜಾಗನ ಖಾತೆ ಮಾಡ್ಸಿಲ್ಲ ನಮ್ಮ ಪಂಚಾಯತಿಲಿ. ಈ ಜಾಗ ಖಾತೆ ಆಗಿಲ್ವಾ?
ಹೇಳ್ರಿ, ನನಗೆ ಗೊತ್ತಿಲ್ಲ.
ಆಗತ್ತಾ?
ಅಣ್ಣ, ಕುತ್ಕೊಳ್ರಿ ಒಂದ್ ಸ್ವಲ್ಪ.
ಮಾತಾಡಪ್ಪ, ಯಪ್ಪ, ಪಾಪ ಹೆಂಗ್ ಬಡ್ಕೊತಾ ಇದ್ದಾಳೆ ನೀನು.
ನಮಗೆ ಮನೆ ಇಲ್ಲ, ಸುಮ್ನೆ ಇರ್ತಾರೆ ಕಣಣ್ಣ.
ಏನ್ ಹೆದರ್ಕೋಬೇಡ, ಮಾತಾಡು. ಮೇಡಮ್ ಏನು ಬೈಲಿ.
ನನ್ನ ನಂಬರ್ ತಗ, ನಾನು ನೋಡಿದ್ಯಲ್ಲ ಆಲ್ಮೋಸ್ಟ್ ಶಿವಣ್ಣ, ನನ್ನ ನಂಬರ್ ತಗ. ನಾಳೆ ಬರ್ತೀನಿ, ನಿಂದ ಏನೈತೆ ತೋರಿಸಿ.
ನಿಮ್ದೇ ಕೊಟ್ಟು ಬಿಡ್ರಿ ಮೇಡಮ್ ಅವರೇ.
ನಾನು ಅಲ್ಲಮ್ಮ, ಇಲ್ಲಿ ಕೇಳಿರ್ತೀನಿ, ಅಕ್ಕರ್ ಬೇಡ, ನಾನ್ ಮಾಡಿ ಅಕ್ಕರ್ ಫೋನ್ ಮಾಡಿ ವ್ಯವಸ್ಥೆ ಮಾಡ್ಕೊಡ್ತೀನಿ ನಾನು ಬಂದು.
ಬರ್ಕೋ.
ಕುತ್ಕೊಬರ್ರಿ ಮೇಡಮ್ ಅವರೇ.
ಸೌಮ್ಯ, ನಾನು ಈಗ ದೇವರಹಟ್ಟಿಯಿಂದ ಬರ್ತಾ ಉಲ್ತೊಟ್ಲ ಆ ರೋಡಲ್ಲಿ ಒಂದು ಮನೆ ಇದೆ ನೋಡಿ, ಸಿಂಗಲ್ ಮನೆ, ಕಲ್ಲಿನ ಮನೆ, ಕುರುಬರ ಪೈಕಿ ಅಂತ ಅವರು. ಅವ್ರದ್ದು ಬಂದು ನಾಳೆ ನೀವೊಂದು ಡಾಕ್ಯುಮೆಂಟ್ ತಗೊಂಡು, ವೋಟರ್ ಕಾರ್ಡು, ಆಧಾರ್ ಕಾರ್ಡು, ಮನೆದೊಂದು ಪತ್ರ ತಗೊಂಡು ನನ್ನ ಆಫೀಸಿಗೆ ಕೊಡಬೇಕು. ನಿಮ್ಮ ಪಟ್ಟಿಯಲ್ಲೂ ಸೇರಿಸ್ಕೊಳ್ಳಿ ಮನೆಯ ಲಿಸ್ಟಲ್ಲಿ. ನಿಮ್ಮ ಹೆಸರು?
ಶಶಿಕಲಾ ಗಿರೀಶ್.
ಶಶಿಕಲಾ ಅಂತ, ಅವ್ರ ಯಜಮಾನ್ರ ಹೆಸರು ಗಿರೀಶ್ ಅಂತ. ಆ ಅಮ್ಮನ ನಂಬರ್ ನಿನಗೆ ನಿರಂಜನ್ ಮೆಸೇಜ್ ಹಾಕ್ತಾನೆ. ಅಲ್ಲಮ್ಮ, ಈ ತರ ಏನು ಇಲ್ಲದೆ ಇರೋದು ನೋಡಲ್ವಾ ನೀವು ಪಟ್ಟಿ ಮಾಡ್ಬೇಕು? ಆಯ್ತಮ್ಮ, ನಾನು ಹೇಳದ್ನಲ್ಲ, ಎಷ್ಟಾಗತ್ತೆ ಅಷ್ಟು ಮಾಡಿ ಎಲ್ಲ ಸಮುದಾಯಕ್ಕೂ ನೋಡೋಣ, ತೀರಾ ಬಡವ್ರಿಗೆ ಕೊಡೋಣ ಅಂತ. ಈ ತರ ನೀವು ಓಡಾಡಿದ್ರೆ ತಾನೇ ನಿಮಗೆ ಗೊತ್ತಾಗೋದು ಒಂದ್ ಸ್ವಲ್ಪ. ಕೊಡಿ, ಯಮ್ಮಂದೊಂದು ಕೊಡಿ, ಯಮ್ಮಂದೊಂದು ಕೊಡಿ.
ನೋಡ್ರಿ ಮೇಡಮ್, ಆ ಬಂದಿತ್ತು ಹುಡುಗನ್ನ ಹೆಂಗ್ ಮನಸ್ಕೋಬೇಕು?
ಇಲ್ಲಮ್ಮ, ಈಗ ಮಾಡಿಸ್ಕೊಡೋ ಜವಾಬ್ದಾರಿ ನಮ್ದು.
ಆಯ್ತು ಮೇಡಮ್ ಅವ್ರೆ,
ಆದ್ರೆ ಮಿನಿಮಮ್ 4-5 ತಿಂಗಳಾಗತ್ತೆ.
ಆಗ್ಲಿ ಮೇಡಮ್ ಅವ್ರೆ,
ಮಾಡಿಸ್ಕೊಡ್ತೀವಿ, ನೀವು ತಗೋ ಕೊಡಿ ನಾಳೆ ಬೆಳಗ್ಗೆ ಇದೆ.
ಆಯ್ತು ಮೇಡಮ್. ಆಧಾರ್ ಕಾರ್ಡ್ ಅಲ್ಲೆಲ್ಲ ಐತೆ ಕೊಡಲ್ಲ.
ಇರ್ಲಿ, ನಮ್ ಜವಾಬ್ದಾರಿ ನಮ್ಮ ಮಾಡಿಸ್ಕೊಡೋದು. ಆದ್ರೆ ನೀನ್ ಸ್ವಲ್ಪ ನಾವೇನ್ ಹೇಳ್ತೀವಿ ಡಾಕ್ಯುಮೆಂಟ್ಸ್ ತಂದ್ಕೊಡ್ಬೇಕು, ಅರ್ಥ ಆಯ್ತಾ?
ನಾಳೆ ನಾನು ಹಾಕ್ತೀನಿ, ನೀನು WhatsApp
ಆಯ್ತು.
ಸ್ವಲ್ಪ ಓಡಾಡಪ್ಪ ನೀನು.
ಸರಿ ಮೇಡಮ್.
ನಿಮ್ ಹೆಂಡ್ತಿನೇ ಪಾಪ ಮಾತಾಡ್ತಾ ಇದ್ದೆ, ನೀನ್ ಸುಮ್ಮನೆ ಇದೀಯ ಹಂಗೆ.
ಅವ್ರ್ ಮಾತಾಡೋದಿಲ್ಲ ಮೇಡಮ್ ಅವರೇ, ಬರೇ ಸುಮ್ನೆ ಇರೋದು. ನಾವ್ ಹೆಂಗ್ ಹುಡುಗರು ಕಟ್ಕೊಂಡು ಹೆಂಗಿರ್ಬೇಕು ಮೇಡಮ್?
ಏನ್ ಕೆಲ್ಸ ಮಾಡ್ತೀಯಾ?
ಹಿಂಗೆ ಗೋಬಿ ಮಾಡ್ತೀವಿ ಹಿಂಗೆ ನೋಡ್ರಿ ಮೇಡಮ್ ಅವ್ರ, ಈಗ ಕರೆಂಟ್ ಅಲ್ಲಿ ಊರ್ ಮುಂದಕ್ ಮಾಡ್ತೀವಿ.
ಏನ್ ಮಾಡ್ತೀರಾ ಗೋಬಿ? ಮಾಡ್ತೀರಾ? ಇವತ್ತು ಮಾಡ್ಲಿಲ್ವಾ?
ಇಲ್ಲ, ಮಾಡಿಲ್ಲ.
ಮತ್ತೊಂದ್ಸರಿ ಗೋಬಿ ತಿನ್ನಕ್ ಬರ್ತೀನಿ.
ಆಯ್ತು. ಗೋಬಿ ಮಾಡ್ತೀವಿ, ಮಸಾಲೆ ಪುರಿನೂ ಮಾಡ್ತೀವಿ ಮೇಡಮ್.
ಮಸಾಲೆ ಪುರಿ ಮಾಡ್ತೀರಾ? ಅಯ್ಯೋ, ಮತ್ತೆ ಬರ್ತೀನಿ ಒಂದ್ ದಿವ್ಸ.
ಆಯ್ತು ಮೇಡಮ್ ಅವರೇ.